ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೋಡೋ ಜಾಲ್ಗೆ ಸ್ವಾಗತ. ನಾವು ಎಲ್ಲಪ್ಪ ಇದೀವಿ ಅಂದರೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೀವಿ. ಹೌದು ಫ್ರೆಂಡ್ಸ್, ನೀವೇನಾದರೂ ಚಿಕ್ಕಪೇಟೆಯಲ್ಲಿ ಒಂದು ಸೂಪರ್ ಡೂಪರ್ ರೇಷ್ಮೆ ಸೀರೆ ಅಂಗಡಿ ಹುಡುಕ್ತಾ ಇದ್ರ ಅಂದರೆ ಡೆಫಿನೆಟ್ ಆಗಿ ಇದು ನಿಮಗಾಗಿರುವಂಥ ಅಂಗಡಿ. ಇಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಆ, ರೇಷ್ಮೆ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಸೊ ಪ್ರತಿದಿನ ಹೊಸ ಹೊಸ ವೀಡಿಯೋಗಳ ಜೊತೆಗೆ ನಾನು ನಿಮ್ಮ ಹತ್ರ ಬರ್ತೀನಿ. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ, ಈ ದಿನದಲ್ಲಿ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಪರ್ಚೇಸ್ ಮಾಡ್ಕೊಬೋದು. ಇನ್ನೂರೈವತ್ತು ರೂಪಾಯಿಂದ ಬಿಲೋ ಥೌಸಂಡಲ್ಲಿ ಇರುವಂಥ ಕಲೆಕ್ಷನ್ಸ್ಗಳನ್ನ ನೋಡೋಣ. Online courier Dunzo facility, single piece ಕೂಡ ಅವೈಲೇಬಲ್ ಇರುತ್ತೆ. ಸೂಪರ್ ಅಲ್ಲ? ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಅಲ್ಲಿ ಬರುತ್ತೆ. ನಾನು ಅದಕ್ಕೂ ಮುಂಚೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡೋರಿರ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ಕಾಂಪ್ಲೆಕ್ಸ್ ಎಂಟ್ರಿ ಆದಾಗ, ಈ Rajatha Complex ಎಂಟ್ರಿ ಆದಾಗ ನಿಮ್ಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡಾಕ್ಬಿಡ್ತಾರೆ. ಜೊತೆಗೆ ಇನ್ನೊಂದು, ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಕೇಳಿದ್ರೆ ಮುಗ್ದೇ ಹೋಯ್ತು. ನಿಮಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಕೇಳಿದ ತಕ್ಷಣ ಶುಭಲಕ್ಷ್ಮಿ ಸಿಲ್ಕ್ಸ್ ಇಲ್ವೇ ಇಲ್ಲ, ಕ್ಲೋಸ್ ಆಗಿದೆ, ಈ ತರ ಎಲ್ಲ ಹೇಳ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನೇರವಾಗಿ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಟ್ಟಿರ್ತೀವಿ. ಆ ನಂಬರ್ಗೆ ನೀವು ಕಾಲ್ ಮಾಡಿ ಕೂಡ ಬರ್ಬೋದು, ಇಲ್ಲ ಲೊಕೇಶನ್ ಕೂಡ ನಿಮ್ಗೆ ಅದರಲ್ಲೇ ಲಿಂಕ್ ಕೂಡ ಕೊಟ್ಟಿರ್ತೀವಿ, ಆ ಲಿಂಕ್ ಯೂಸ್ ಮಾಡಿ ಕೂಡ ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಬಿಲೋ ಏನೇನು ಸಾರೀಸ್ ಬರುತ್ತೆ ಎಲ್ಲ ಸಾರೀಸ್ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ up to fifty thousand rupees ವರೆಗೂ ಎಲ್ಲಾ ವಿಧವಾದ ಸಾರೀಸ್, ಗಿಫ್ಟಿಂಗ್ ಪರ್ಪಸ್ ಇಂದ ಹಿಡಿದು ವೆಡ್ಡಿಂಗ್ ಪರ್ಪಸ್ ವರೆಗೂ celebrity saree, tissue saree, brocade, fancy, designer, ಇಕ್ಕತ್ತು, ಪ್ಪೋಚಂಪ್ಪಲ್ಲಿ, ಮೈಸೂರು silk crepe, ಈ ತರ ಎಲ್ಲಾ ವೆರೈಟೀಸು ನಮ್ಮಲ್ಲಿ ಸಿಕ್ಕುತ್ತೆ. ಬಟ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಟೂ ಫಿಫ್ಟಿಯಿಂದ ತೌಸಂಡ್ ರುಪೀಸ್ ಒಳಗಡೆ ಸಾರೀಸ್ ತೋರ್ತೀನಿ, ನೋಡ್ತಾ ಬನ್ನಿ.
ಓಕೆ,
ಮತ್ತೆ ಇನ್ನೂರ ಐವತ್ತು ರೂಪಾಯಿನಲ್ಲಿ ಎವ್ರಿ ಟೈಮ್ ನಾನು ನಿಮಗೆ ಡಿಫ್ರೆಂಟ್ ಆಗಿ ಕೊಡ್ತಾ ಇದ್ದೀನಿ. ಇವತ್ತು ಕೂಡ ಡಿಫ್ರೆಂಟ್ ಆಗಿ ಕೊಡ್ತೀನಿ. ಇನ್ನೂರ ಐವತ್ತು ರೂಪಾಯಿ ಕಾಮನ್ ಆಗಿ ತೋರಿಸ್ತಾ ಇದೀನಿ, ಬಟ್ ಡಿಸೈನ್ ಯಾವಾಗಲೂ ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಆಬ್ವಿಯಸ್ಲಿ
ಈಗಲೂ ಕೂಡ ಡಿಫ್ರೆಂಟ್ ಡಿಸೈನ್ ಆಗಿ ಕೊಡ್ತೀನಿ ನೋಡಿ.
ಡಿಫ್ರೆಂಟ್ ಕೊಡ್ತೀರಾ.
ಇದು ಬಂದು ಇನ್ನೂರ ಐವತ್ತು ರೂಪಾಯಿನಲ್ಲಿ ಒಂದು designer saree, linen print, excellent saree, latest variety, ತುಂಬಾ ಚೆನ್ನಾಗಿ ಬರುತ್ತೆ. ಜೊತೆ ನಿಮ್ಗೆ ಇದು colour quality guarantee, Colour ಹೋದ್ರೂ ಕೂಡ ನೀವು ವಾಪಸ್ ಮಾಡ್ಬೋದು, ಅಷ್ಟು ಗ್ಯಾರಂಟಿ ಇರುತ್ತೆ.
ಹ್ಮ್ ಹ್ಮ್ ಗ್ಯಾರಂಟಿನ? S.
ನಮ್ಮಲ್ಲಿ ನಿಮ್ಗೆ ಆನ್ಲೈನ್ ಫೆಸಿಲಿಟಿ ಇದೆ.
ಹ್ಮ್
ಆನ್ಲೈನ್ ಪೇಮೆಂಟ್ ಮಾಡಿ ನಿಮಗೆ ಡುಂಜೋ ಬುಕ್ ಮಾಡಿ ಡುಂಜೋ ಮುಖಾಂತರ ಕಳ್ಸಿಕೊಡ್ತೀವಿ. ಕೊರಿಯರ್ ಇದೆ, ವರ್ಲ್ಡ್ ವೈಡ್ ಕೊರಿಯರ್ ಶಿಪ್ಪಿಂಗ್ ಮಾಡ್ಕೊಡ್ತೀವಿ.
ಸೂಪರು
ಇದೆಲ್ಲ ಫೆಸಿಲಿಟೀಸ್ ನಮ್ಮಲ್ಲಿದೆ. ವಿಡಿಯೋ ಕಾಲ್ಸ್ ಇದೆ. ಅದಕ್ಕೋಸ್ಕರ ಅಂತ ಒಬ್ಬ ಹುಡುಗನು ಕೂಡ ಮೆನ್ಷನ್ ಮಾಡಿದೀವಿ. ಆ ಹುಡುಗ ನಿಮ್ಗೆ ಎಲ್ಲಾ ರೀತಿಯಾದ ಸಪೋರ್ಟ್ ಕೂಡ ಮಾಡ್ತಾನೆ. ನೀವು online, video call, WhatsApp call, any time call ಮಾಡಿ ರಿಸೀವ್ ಮಾಡ್ತೀವಿ ನೋಡಿ.
ಸೂಪರು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಟೂ ಫಿಫ್ಟಿ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು. ಇದೆಲ್ಲ ಬಂದ್ಬಿಟ್ಟು ಜಸ್ಟ್ ಸ್ಯಾಂಪಲ್ ಆಗಿರ್ತವೆ. ಇದನ್ನ ದಾಟಿ ನಿಮಗೆ ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇರುತ್ತೆ.
ಎಸ್,
ಯಾರಿಗಾದ್ರೂ ಬೇಕು ಅಂದ್ರೆ ಧಾರಾಳವಾಗಿ ಬನ್ನಿ ನೋಡಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತೀನಿ ಒಂದು ಮುನ್ನೂರ ಎಪ್ಪತ್ತು ರೂಪಾಯಿ ಬ್ಯೂಟಿಫುಲ್ ಸಾರಿ.
ವಾವ್.
ಮುನ್ನೂರ ಎಪ್ಪತ್ತು ರೂಪಾಯಿ ಪ್ರಿಂಟ್ ಲೇಟೆಸ್ಟ್ ಆಗಿದೆ, ಸಖತ್ತಾಗಿದೆ ಸಾರಿ, ಬ್ಯೂಟಿಫುಲ್ ಆಗಿದೆ.
ಹಾ
ಬನ್ನಿ ನೋಡಿ, ಖರೀದಿ ಮಾಡಿ. ಒಳ್ಳೆ ಕ್ವಾಲಿಟಿ ಸಾರಿ, ತುಂಬಾ ಸಾಫ್ಟ್ ಆಗಿದೆ, ವೆರೈಟಿ ಆಗಿದೆ ಸಾರಿ,
ಆ ಚೇತನ್,
ತುಂಬಾ ಚೆನ್ನಾಗಿದೆ.
ನೋಡಿ, ಇದೆಲ್ಲ ಬಂದು ನಿಮ್ಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ.
Super sir.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ ತುಂಬಾ ಚೆನ್ನಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, Colour combination super.
So friends, three seventy ರುಪೀಸ್ಗೆ ಈ ಸ್ಯಾರೀಸ್ಗಳೇನಾದ್ರು ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೋಬೋದು. ನೋಡ್ರಿ, ಕಲರ್ಸ್ ಕಾಂಬಿನೇಷನ್ಸ್ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದೆ ಅಂತ. You can just compare, like last ವಿಡಿಯೋಗೂ ಈ ವಿಡಿಯೋಗೂ ನೀವು ಕಂಪೇರ್ ಮಾಡ್ಬೋದು. ಎವ್ರಿ ಟೈಮ್ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಹೊಸ ವೆರೈಟೀಸ್ಗಳು ಬರ್ತಾ ಇರುತ್ತೆ. ಸೊ ಇದರಲ್ಲಿ ಯಾವ್ದಾದ್ರು ಪ್ರಿಂಟ್ಸು ಅಥವಾ ಡಿಸೈನ್ಸು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನ್ ನಿಮಗೆ ತೋರಿಸೋದು Kanchipuram emboss saree, beautiful saree, super ಆಗಿದೆ, ತುಂಬಾ ಸಾಫ್ಟ್ ಆಗಿದೆ, ಮೆಟೀರಿಯಲ್ ಅಂತೂ ಸೂಪರ್ ಆಗಿದೆ. ಈ ಸಲ ನಾನು ನಿಮ್ಗೆ ಸೆಲ್ಫ್ ಕೂಡ ತಂದಿದ್ದೀನಿ.
ತುಂಬಾ ಜನ ಮದುವೆ ಗಿಫ್ಟಿಂಗ್ ಹೌದ್ರಾ? ಓಕೆ ಓಕೆ ಕಾಂಟ್ರಾಸ್ಟು ಇದೆ, ಸೆಲ್ಫ್ ಇದೆ.
ಹೌದು, ಈ ಸಲ ಸೆಲ್ಫ್ ಕಾಂಟ್ರಾಸ್ಟ್ ಇದೆ, ಸೆಲ್ಫು ಇದೆ, ಎರಡೂ ಇದೆ.
ಹಾಂ
ಬಟ್ ಈ ಸಲ ಪಿಂಕ್ ಜೆರಿನಲ್ಲಿ ಸೆಲ್ಫ್ ಅಲ್ಲಿ ಕೊಡ್ತಾ ಇದೀನಿ. ಸಖತ್ತಾಗಿದೆ, ಸೂಪರ್ ಆಗಿದೆ.
ಹ್ಞೂ
ಈ ಡಿಸೈನ್ ನೋಡ್ತಾ ಇದ್ರೆ ನಿಮಗೆ ಒಂದು thousand thousand five hundred rupees saree ನೋಡಿದಾಗ ಏನ್ ಫೀಲ್ ಆಗುತ್ತೆ, ಸೇಮ್ ಫೀಲಿಂಗ್ ಬರುತ್ತೆ.
ಹ್ಞೂ
ಇದ್ರ ಬೆಲೆ ಬಂದು ನಾನೂರ ಐವತ್ತು ರೂಪಾಯಿ. ಇಲ್ಲಿಂದ ನಿಮಗೆ additional ten percent discount common ಆಗಿ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತಗೊಂಡ್ರೆ ಆಟೋಮೆಟಿಕ್ಲಿ ಇನ್ಸ್ಟೆಂಟ್ಲಿ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ.
ಎಸ್, ಸೂಪರು. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಧಾರಾಳವಾಗಿ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ. ಆ್ಯಂಡ್ ಎಸ್, ಈ ಆಫರ್ಸ್ ಎಲ್ಲ ಬಂದ್ಬಿಟ್ಟು ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡುವಾಗಲೂ ನಮಗೆ ಈ ಆಫರ್ಸ್ ಕೊಡ್ತಾ ಇದ್ದಾರೆ ಅನ್ನೋದೇ ಬೆಸ್ಟ್ ವಿಷಯ. ಈ ಸೀರೆಗಳಲ್ಲಿ ಯಾವ್ದಾದ್ರು ನಿಮಗೆ ಇಷ್ಟ ಆಯಿತು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ.
Yes,
Obviously G S T plus shipping charges extra ಇರ್ತವೆ. ನಿಮಗೆ ಬೇಕು ಅಂದರೆ ಧಾರಾಳವಾಗಿ ಬಂದು ಈ ಸೀರೆಗಳನ್ನೆಲ್ಲ ಖರೀದಿ ಮಾಡ್ಕೊಬೋದು. ರೀಸೆಲ್ಲರ್ಸ್ ಯಾರಾದರೂ ಇದ್ದೀರಾ, ವ್ಯಾಪಾರಸ್ಥರು ಇದ್ದೀರಾ ಅಂದ್ರೆ ಕೂಡ ನೀವು ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಹೋಲ್ಸೇಲ್ ಪ್ರೈಸಲ್ಲಿ ಸುಮ್ ಸೂಪರ್ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಸೀರೆಗಳನ್ನ ಕೊಡ್ತಾರೆ.
ಈ ಸಲ ಅಂತೂ ಈ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್
ಕೊಡ್ತಾರ ಕ್ವಾಲಿಟಿ, ಈ ಡಿಸೈನ್ ಈ ಸಲ ಮುಂಚೆ ಕೊಡ್ತಿದ್ದಕ್ಕಿಂತ ಇನ್ನೂ heavy variety ಕೊಟ್ಟಿದ್ದೀನಿ.
Heavy variety,
Heavy variety, price lesser price ಅಲ್ಲಿ, ಸೇಮ್ ಪ್ರೈಸ್ ಅಲ್ಲೇ ಕೊಡ್ತಾ ಇದ್ದೀನಿ. ನಾನೂರ ಐವತ್ತು ರೂಪಾಯಿ ಪ್ರೈಸ್ ಅಲ್ಲೇ ಕೊಡ್ತಾ ಇದೀನಿ. ಜಿ ಎಸ್ ಟಿ ಕಾಮನ್ ಆಗಿ ಬರುತ್ತೆ, ಬಟ್ ವೆರೈಟಿ ಅಂತೂ ಡಿಫ್ರೆಂಟ್ ಆಗಿದೆ. ಬನ್ನಿ ನೋಡಿ ತಗೊಳ್ಳಿ.
ಸೂಪರ್.
ಈಗ ಕಾಪರ್ ಬ್ರೊಕೆಡ್ ನಾನು ಫೈವ್ ಹಂಡ್ರೆಡ್ ರುಪೀಸಿಗೆ ಕೊಡ್ತಾ ಇದ್ದೆ. ಅದರಲ್ಲಿ ಈಗ ಒಂದು ನ್ಯೂ ಡಿಸೈನ್ ಕೊಟ್ಟಿದ್ದೀನಿ ಈ ಸಲ.
ಹೌದು, ವಾ,
ಹೊಸ ಡಿಸೈನ್ ಸಖತ್ತಾಗಿದೆ. ಕಾಂಟ್ರಾಸ್ಟ್
ಓಕೆ, super.
ಬಾರ್ಡರ್ನು Contrast, ಪಲ್ಲುನು ಕಾಂಟ್ರಾಸ್ಟ್, ತುಂಬಾ ಚೆನ್ನಾಗಿದೆ.
Yes, exclusive patterns of Shubhalakshmi Silks ಅಂತಾನೆ ಹೇಳ್ಬೋದು.
Exclusive pattern, yes.
ಸೊ ರೆಡ್ ಕಾಪರ್ ಅಲ್ಲಿ ಮಾಡಿದರೆ.
ಕ್ಲಾತ್ ಅಂತೂ ತುಂಬಾ ಸಾಫ್ಟ್ ಆಗಿದೆ ಮೇಡಮ್.
ಹಾ
ಕ್ಲಾತ್ ಸಾಫ್ಟ್ ಆಗಿದೆ. ಜೊತೆಗೆ front to back finishing super.
Sir, price ಏನು sir?
Five hundred yes madam, five hundred.
same ಪ್ರೈಸಾ? ಅರೆ ರೇ, Super super super.
ಯಾವುದೇ ಕಾರಣಕ್ಕೂ ನಮ್ಮ ಕಸ್ಟಮರ್ಸು ನಮ್ಮ ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ. ಜೊತೆಗೆ ಇನ್ನೊಂದೇನಂದ್ರೆ, ಸಾರ್ ನಿಮ್ ವಿಡಿಯೋಗೋಸ್ಕರ ಕಾಯ್ತಾ ಇರ್ತೀವಿ ಸರ್ ನಾವು ಅಂತಾರೆ. ಆ ಒಂದು ಮಾತಿಗೆ ನಾವು ಇನ್ಸ್ಪೈರ್ ಆಗ್ತೀವಿ.
ಹ್ಮ್
ನಿಮಗೋಸ್ಕರ ನಾವು ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ ಬೆಲೆನಲ್ಲಿ ನಾವು ಕೊಡ್ಲಿಕ್ಕೆ ಟ್ರೈ ಮಾಡ್ತೀವಿ. ನೋಡಿ, ಇದ್ರ ಬೆಲೆ ಬಂದು ಇದು ಐನೂರು ರೂಪಾಯಿಗೆ ಕೊಡ್ತಾ ಇದೀನಿ.
ಸೂಪರ್ ಸೂಪರ್.
ಬನ್ನಿ, ತುಂಬಾನೇ ಚೆನ್ನಾಗಿದೆ ಸಾರಿ, ಖರೀದಿ ಮಾಡಿ. ಸಖತ್ ವೆರೈಟಿ ಅಂತ ಹೇಳ್ಬೋದು ಇದು. ಐನೂರು ರೂಪಾಯಿಗೆ ಒಂದು ಸೂಪರ್ ವರ್ತ್ ಐಟಮ್ ಇದು.
Yes,
ನೋಡಿ ಹೆಂಗಿದೆ ಕಾಂಟ್ರಾಸ್ಟ್ಗಳು, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ. ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಇದೆ ಇದು.
ಆಬ್ವಿಯಸ್ಲಿ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಧಾರಾಳವಾಗಿ ಬಂದು ಖರೀದಿ ಮಾಡ್ಕೊಳ್ಳಿ. ಎಸ್ಪೆಷಲಿ ನಾನು ಒಂದು ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಕಲರ್ಸ್ ಕಾಂಬಿನೇಷನ್ಸ್, ಪ್ಯಾಟರ್ನ್ಸ್ ಎಲ್ಲ ಬಂದ್ಬಿಟ್ಟು ಯುನೀಕ್ ಆಗಿ ಮಾಡಿದ್ದಾರೆ. ಅಂಡ್ ಇದೆಲ್ಲ ಬಂದ್ಬಿಟ್ಟು brand new collections of Kanchiko Keerthi Shubhalakshmi Silks and Shubhalakshmi Silks ಆಗಿರುತ್ತೆ.
ಎಸ್, ಜೊತೆಗಿನ್ ಜೊತೆಗೆ ಇನ್ನೂ ಒಂದೇನಂದ್ರೆ, ಯಾವುದೇ ಸಾರಿ ಕೊಟ್ರು ನಮ್ಮಲ್ಲೆಲ್ಲ ಫ್ರೆಶ್ ಇರುತ್ತೆ stock, fresh fresh fresh.
ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಹ್ಮ್ S, ಓಪನ್ ಆಗಿರಲ್ಲ.
ಅಂದ್ರೆ ಕಟ್ಟು ಕೂಡ ಓಪನ್ ಆಗಿರಲ್ಲ, ಆ ತರ ಸಾರಿ ಕೊಡ್ತೀನಿ.
Yes, brand new collections, old designs, old collections ಯಾವುದೂ ಇಲ್ಲಿ ನೋಡ್ಲಿಕ್ಕೆ ಸಾಧ್ಯನೇ ಇರೋದಿಲ್ಲ.
ಇರೋದೇ ಇಲ್ಲ. ಎಸ್,
ಸೊ ಹಾಗೆ ಲೈಕ್ ನೀವು ಹೋಲ್ಸೇಲ್ ಪ್ರೈಸ್ ಕೊಡೋದ್ರಿಂದ ಬಂದವರೆಲ್ಲ ಹಾಗೆ hundred piece, two hundred piece ತೊಗೊಂಡೋಗ್ಬಿಡ್ತಾರೆ.
ತುಂಬಾ ತುಂಬಾ ಖುಷಿ ಆಗ್ತಾ ಇದಾರೆ ಮೇಡಮ್.
ಹಾಂ
ಯಾಕಂತಂದ್ರೆ ನಾವ್ ಇ- ಇರೋದು ಹೇಳ್ಬೇಕು, ಇವತ್ತು ನಮ್ಮ ಕಸ್ಟಮರ್ಸ್ ನಮ್ಮನ್ನ ಯಾವ ರೀತಿ ಟ್ರಸ್ಟ್ ಇಟ್ಟು ಬರ್ತಾರೆ ಅಂದ್ರೆ, ಪ್ರಕಾಶಪ್ಪ ಅವ್ರು ಇಲ್ವಾ ಅನ್ನೋ ಲೆಕ್ಕಾಚಾರದಲ್ಲಿ ಬರ್ತಾರೆ.
ಹ್ಮ್ ಹ್ಮ್ <laughs>
ಬಹಳ ಖುಷಿ ಆಗುತ್ತೆ ನಿಮ್ಗೆ. ನಾನು ಯಾವತ್ತೂ ಧನ್ಯನು, ನಾನು ನಿಮ್ಗೆ ಧನ್ಯವಾದ ಸಲ್ಲಿಸ್ತೀನಿ.
Super sir.
ನಮ್ಮ ಕಸ್ಟಮರ್ಸ್ ಇವತ್ತು ಎಷ್ಟು ಪ್ರೀತಿ ತೋರ್ತಾರೆ ಅಂದ್ರೆ ಆ ಪ್ರೀತಿಗೆ ನಾನು ಚಿರಋಣಿ.
Hmm obviously super sir, super. So friends, ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ತೋರಿಸ್ತಾ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಆರ್ನೂರ ಐವತ್ತು ರೂಪಾಯಲ್ಲಿ ಈ ಸಲ ಅಂತೂ ಒಂದು ಸಖತ್ತಾಗಿರೋ ಸಾರಿನೇ ಕೊಡ್ತಾ ಇದ್ದೀನಿ.
ವಾವ್,
ಸೂಪರ್ ಸಾರಿ, ತುಂಬಾ ಚೆನ್ನಾಗಿದೆ. ಬಟ್ಟೆ ಅಂತೂ ಬಹಳ ಸಾಫ್ಟ್ ಆಗಿದೆ, ಹೆಂಗಾರು ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ.
ಸಾಫ್ಟ್ ಇದೆ.
ಸೂಪರ್ ಅಫೋರ್ಡಬಲ್ ಪ್ರೈಸು ಆರ್ನೂರ ಐವತ್ತು ರೂಪಾಯಿ.
ಹಾಂ, ಆಕ್ಚುಲ್ ಆಗಿದೆಲ್ಲ ಗಿಫ್ಟಿಂಗ್ ಪರ್ಪಸ್ಗೆ ಸೂಪರ್ ಆಗಿರುತ್ತಲ್ಲ ಸರ್, ಮದುವೆ ಯಾರಿಗಾದ್ರೂ ಇತ್ತಿದ್ದಾರೆ ಅಂದ್ರೆ.
ಸಖತ್ತಾಗಿದೆ ಮೇಡಮ್, ಸಖತ್ತಾಗಿದೆ. ಉಡ್ಲಿಕ್ಕೆ ಕೊಡ್ಲಿಕ್ಕೆ ಎರಡಕ್ಕೂ ಸೂಪರ್.
<laughs>
ಸಖತ್ತಾಗಿದೆ ಐಟಮ್. ಕಲರ್ಸ್ಗಳಂತೂ ಸೂಪರ್ ಸೂಪರ್ ಆಗಿದೆ ನೋಡಿ, ಎಲ್ಲ ಮಸ್ತ್ ಇದೆ ಕಲರ್ಸ್ಗಳು.
ಎಸ್,
ಬನ್ನಿ ನೋಡಿ, ಖರೀದಿ ಮಾಡಿ. ಯಾಕಂತಂದ್ರೆ ನಾನು ನನ್ನ ಕಸ್ಟಮರ್ಸ್ಗೆ ಒಳ್ಳೆ ಕ್ವಾಲಿಟಿನೇ, ಒಳ್ಳೆ ಡಿಸೈನು, ಒಳ್ಳೆ ವೆರೈಟಿ ಕೊಡ್ಬೇಕು ಅಂತ ಇಷ್ಟಪಡ್ತೀನಿ.
ಪ್ರಿಫರ್ ಮಾಡ್ತಾರೆ. ಎಸ್, ಸೊ ಫ್ರೆಂಡ್ಸ್, ನನ್ನ ಹತ್ರ ಪರ್ಸ್ನಲ್ ಆಗಿ ತುಂಬಾ ಜನ ಕೇಳ್ತಾ ಇರ್ತಾರೆ ಪ್ರಕಾಶ್ ಸರ್ ಬಗ್ಗೆ. ಸೊ ಪ್ರಕಾಶ್ ಸರ್ ಅವ್ರ ಸ್ಟೋರ್ ಬಂದ್ಬಿಟ್ಟು ಬರೀ Rajatha Complex ಅಲ್ಲಿ ಮಾತ್ರನೇ ಇರುತ್ತೆ, ಚಿಕ್ಕಪೇಟೆಯಲ್ಲಿ ಫಸ್ಟ್ ಫ್ಲೋರ್ ಅಂಡ್ ಗ್ರೌಂಡ್ ಫ್ಲೋರ್ ಅಲ್ಲಿ ಇರುತ್ತೆ. Because ಎಷ್ಟೋ ಜನ ನನ್ನ ಹತ್ರ ಲೈಕ್ ಡಿ ಎಂ ಮಾಡಬೇಕಾದ್ರೆ ನನಗೆ ಪ್ರತಿ ಸಲ ಒಬ್ಬೊಬ್ಬರಿಗೂ ನನಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ that ನಾನು ನಿಮ್ಗೆ ಮೆನ್ಷನ್ ಮಾಡ್ತಾ ಇದ್ದೀನಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತ, ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸುಬ್ಬಲಕ್ಷ್ಮಿ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತ ಎರಡೇ ಸ್ಟೋರು ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಇರುತ್ತೆ.
ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್
ಸೊ ಇದು ಯಾರಿಗಾದ್ರೂ ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ಸಿಕ್ಸ್ ಫಿಫ್ಟಿನಲ್ಲಿ ಈ ಸಲ ನಾನು ನಿಮಗೆ ಒಂದು ಫೈವ್ ಡಿಸೈನ್ಸ್ ಕೊಡ್ತೀನಿ ಈ ಸಲ.
ಹ್ಮ್ ಓಕೆ, ಹಾ
ನೋಡ್ತಾ ಬನ್ನಿ. ಈ ಸಲ ನೋಡಿ, ಅಂಗೂರಿನಲ್ಲಿ ಪ್ಯಾಕೇಜ್ ಅಲ್ಲಿ ನ್ಯೂ ಡಿಸೈನ್ ಇದೆ ಮಾಡಿ, ಎಂಬೋಸ್ಡ್ ಬಂದಿರೋ ಡಿಸೈನ್ ಸಖತ್ತಾಗಿದೆ ವೆರೈಟಿ ನೋಡಿ.
ಹಾ ಎಸ್ ಸರ್, ಡಿಫ್ರೆಂಟ್ ಎಂಬೋಸ್ ಮಾಡಿದ್ರಾ? ಓಕೆ,
ಇದು ಕೂಡ ನಿಮಗೆ ಸಿಕ್ಸ್ ಫಿಫ್ಟಿ ರೇಂಜ್ ಅಲ್ಲಿ ಬಂದ್ಬಿಡುತ್ತೆ.
ಸೂಪರ್ ಸೂಪರ್ ಸರ್.
ಇದು ಕೂಡ ಆರ್ನೂರ ಐವತ್ತು ರೂಪಾಯಿ. ಈ ಸಲ ಒಂದು ಐದರಿಂದ ಆರು ಡಿಸೈನ್ ತೋರಿಸ್ತೀನಿ ನಾನು ನಿಮ್ಗೆ. ಆರ್ನೂರ ಐವತ್ತು ರೂಪಾಯಿನಲ್ಲಿ ಏನೇನು ಡಿಸೈನ್ ಬರುತ್ತೆ ಎಲ್ಲಾ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತೀನಿ ಸರ್.
ಹಾ,
ನೋಡಿ, ಇದು ಕೂಡ ಆರ್ನೂರ ಐವತ್ತು ರೂಪಾಯಿ.
perfect.
ಗಿಫ್ಟಿಂಗ್ ಅಂತೂ ಸೂಪರ್ ಐಟಮ್ ಇದು, ಕೊಡ್ಲಿಕ್ಕೆ ಸಖತ್ತಾಗಿದೆ, ಉಡ್ಲಿಕ್ಕೂ ಚೆನ್ನಾಗಿದೆ ನೋಡಿ.
<laughs>
ಇದು ಬಿಟ್ರೆ ನೆಕ್ಸ್ಟ್ ಇದೇ ಆರ್ನೂರ ಐವತ್ತು ರೂಪಾಯಿ ಇನ್ನೂ ಒಂದು ಡಿಸೈನ್ ಬರುತ್ತೆ. ಇದು plain with border.
Plain with border. Okay okay, plain saree ನಮಗೆ ಈ ಥರ ಬಾರ್ಡರ್ ಇರುತ್ತೆ.
Yes madam, ಇದು ಕೂಡ ನಿಮಗೆ ಆರ್ನೂರ ಐವತ್ತು ರೂಪಾಯಿನಲ್ಲೇ ಬರುತ್ತೆ. ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಡಿಫರೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ ವೆರೈಟೀಸ್ ನೋಡಿ. ಇದು ಕೂಡ ನಿಮಗೆ ಆರ್ನೂರ ಐವತ್ತು ರೂಪಾಯಿನೇ ಆಗಿರುತ್ತೆ.
ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್ ಸಾರೀಸ್ ಅಂತೂ ನೋಡಿ.
ಸೊ ಫ್ರೆಂಡ್ಸ್, ಇದು ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ ಆಗಲಿ, ವೆರೈಟೀಸ್ ಆಗಲಿ, ಆಬ್ವಿಯಸ್ಲಿ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಸಖತ್ತಾಗಿದೆ, ಸಖತ್ತಾಗಿದೆ. ಎಸ್ ಎಸ್ ನೋಡಿ, ನೆಕ್ಸ್ಟ್ ಇನ್ನೂ ಒಂದು ವೆರೈಟಿ ಆರ್ನೂರ ಐವತ್ತು ರೂಪಾಯಿನಲ್ಲಿ ಗ್ರ್ಯಾಂಡ್ ಲುಕ್ ಇದು.
ಇದು ಆರ್ನೂರ ಐವತ್ತು. Yes, with brocade blouse.
Brocade blouse, pallu grand, body over all ಬುಟ್ಟ, ಫುಲ್ ರಿಚ್ ಲುಕ್ ನೋಡಿ.
ಹಾ
ಫುಲ್ ಓವರ್ ಆಲ್ ಸಾರಿಗೆ ಬರುತ್ತೆ.
ಎಸ್, ಇದು ಸರ್ ಹೇಳ್ದಂಗೆ ಸೆಲ್ಫ್ ಯೂಸ್ಗೂ ಸೂಪರ್ ಆಗಿರುತ್ತೆ, ಗಿಫ್ಟಿಂಗ್ ಪರ್ಪಸ್ಗೂ ಚೆನ್ನಾಗಿರುತ್ತೆ.
ಹೆಂಗ್ ಬೇಕಾದ್ರು ಮಾಡೋದು. ಈಗ ಗಿಫ್ಟ್ ಕೊಟ್ಮೇಲೆ ಅವರು ಉಡ್ಲೇಬೇಕಲ್ಲ, ಅದ್ರಲ್ಲಿ ಏನಿದೆ, ಉಡೋದು ಕೊಡೋದು ಎರಡು ಒಂದೇ.
ಹೌದು ಹೌದು ಹೌದು. ಆ ಯೂಶಲಿ ಸ್ವಲ್ಪ ಚೆನ್ನಾಗಿರೋ ಸೀರೆ ಕೊಟ್ವಿ ಅಂದ್ರೆ ನಮ್ಗೆ ಹೆಸರು ಇರುತ್ತಲ್ಲ ಸರ್, ಇವ್ರು ಒಳ್ಳೆ ಸೀರೆ ಕೊಟ್ರು ಇಂಥವ್ರ ಮದ್ವೆಗೆ ಅಂತ ಹೇಳಿ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಹೌದು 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 ನೋಡಿ,
ಸೊ ಈ ತರ ಸೀರೆಗಳನ್ನ ನೀವು ಧಾರಾಳವಾಗಿ ಪ್ರಿಫರ್ ಮಾಡ್ಬೋದು. ಯಾವುದೇ ರೀತಿಯಾದ ಅವ್ರ ಸ್ಪೆಷಲ್ ಅಕೇಶನ್ಸ್ಗಳು ಕೂಡ ವೇರ್ ಮಾಡುವಂತ ಸೀರೆಗಳಿದಾಗಿರ್ತವೆ.
ಹಂಡ್ರೆಡ್ ಪರ್ಸೆಂಟ್.
ಬಡ್ಜೆಟ್ ಫ್ರೆಂಡ್ಲಿ, ನಮ್ ಕೈಗೆ ಎಟುಕುವಂತ ಬೆಲೆ ಆರ್ನೂರ ಐವತ್ತು ರೂಪಾಯಿ ಅನ್ನೋದು ದೊಡ್ಡ ಬರ್ಡನ್ ಅಲ್ಲ. ನೀವು ಮಿನಿಮಮ್ ಒಂದು ಟೆನ್ ಪೀಸ್ ಎಲ್ಲ ಪರ್ಚೇಸ್ ಮಾಡ್ಕೊಂತೀರ ಅಂದ್ರೆ ನಿಮ್ಗೆ ಇನ್ನೂ ಪ್ರೈಸ್ ರೆಡ್ಯೂಸ್ ಮಾಡಿ ಅವ್ರು ನಮಗೆ ಕೊಡ್ತಾರೆ.
ಹ್ಮ್ ಆರಾಮಾಗಿ ಇದು ಇನ್ನೊಂದೇನಂದ್ರೆ ಬೆಲೆ ಕಡಿಮೆನಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಸಾರಿ ಕೊಡ್ಬೋದು ನೀವು.
ಹ್ಮ್ ಸೀರೆ ಕೊಟ್ಟಂಗೆ ಆಯ್ತು.
ಒಳ್ಳೆ ಕ್ವಾಲಿಟಿ ಸಾರಿ, ಗ್ರ್ಯಾಂಡ್ ಆಗಿರೋದು. ಯಾರು ಕೂಡ ನಿಮ್ಗೆ ಆರ್ನೂರ ಐವತ್ತು ರೂಪಾಯಿ ಸಾರಿ ಅಂತ ಅನ್ಕೊಳ್ಳೋದೇ ಇಲ್ಲ, ಇದು ಅಷ್ಟು ಚೆನ್ನಾಗಿರುತ್ತೆ ನೋಡಿ.
ಹ್ಮ್
ಇನ್ನೂ ಒಂದು ವೆರೈಟಿ ಕೊಡ್ತಾ ಇದ್ದೀನಿ ಆರ್ನೂರ ಐವತ್ತು ರೂಪಾಯಿನಲ್ಲಿ.
ವ್ಯಾರೆ ವಾ, ಸಿಕ್ಸ್ ಫಿಫ್ಟಿ ಮೇಳ ಅಂತಲೇ ಹೇಳ್ಬೋದು ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಇದು ಇನ್ನು ಗ್ರ್ಯಾಂಡ್, ತುಂಬಾ ಗ್ರ್ಯಾಂಡ್ ಆಗಿದೆ ಸಾರಿ.
ಹಾ ಎಸ್.
ಇದು ಸಖತ್ತಾಗಿದೆ, ತುಂಬಾ ಸಾಫ್ಟ್ ಮೆಟೀರಿಯಲ್ ಇದು.
ಹಾ ಹಾ
ಇನ್ನು ಜಸ್ಟ್ ಅಬ್ಸರ್ವ್ ಮಾಡ್ಬೋದು, ರೋಲ್ ಮಾಡಿದ್ರು ಕೂಡ ಸಾರಿ ಒಂದು ಚೂರು ಏನಾಗಲ್ಲ. ಇದು ಕೂಡ ಆರ್ನೂರ ಐವತ್ತು ರೂಪಾಯಿನಲ್ಲೇ ಬರುತ್ತೆ. ತುಂಬಾ ಚೆನ್ನಾಗಿದೆ ಸಾರಿ ನೋಡಿ,
ವಾ.
ಸೂಪರ್ ಐಟಮ್ ನೋಡಿ,
ಸೊ ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ ಐಟಮ್, ತುಂಬಾ ಚೆನ್ನಾಗಿದೆ ನೋಡಿ. ನೋಡಿ, ಇದು ಕೂಡ ನಿಮ್ಗೆ ಆರ್ನೂರ ಐವತ್ತು ರೂಪಾಯಿನಲ್ಲೇ ಬರುತ್ತೆ.
Super sir, perfect. So friends, six fifty budget ಅಲ್ಲಿ ಯಾರಿಗಾದ್ರೂ ಸೀರೆಗಳು ಬೇಕು ಅಂದ್ರೆ ಧಾರಾಳವಾಗಿ ಇದನ್ನೆಲ್ಲ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮ್ಗೊಂದು ಸಾಫ್ಟಿ ಸಾರಿ ಕೊಡ್ತಾ ಇದ್ದೀನಿ, ಬನಾರಸ್ ಸಾಫ್ಟಿ.
ಸಾಫ್ಟಿ, ಎಸ್.
ಇದು ಆಲ್ಮೋಸ್ಟ್ ಎಲ್ಲರೂ ಸ್ಟಾಪ್ ಮಾಡಿದಾರೆ, ಬಟ್ ನಾನ್ ಮಾತ್ರ ನಮ್ಮ ಶಾಪ್ ನಲ್ಲಿ ಸ್ಟಾಪ್ ಮಾಡಲ್ಲ, ಸ್ಟಾಪ್ ಮಾಡಲ್ಲ.
ಹಾ ಸ್ಟಾಪ್ ಮಾಡಿಲ್ಲ.
ಯಾಕಂತಂದ್ರೆ ನಮ್ ಕಸ್ಟಮರು ನನ್ನ ಪ್ರತಿಯೊಂದು ಐಟಮ್ನು ಹುಡುಕೊಂಡ್ ಬರ್ತಾರೆ.
ಹೌದು,
ಹಾಗಾಗಿ ನಾನು ಪ್ರತಿಯೊಂದು ಐಟಮ್ ಕೊಡ್ತೀನಿ. ಇದ್ರ ಬೆಲೆ ಬಂದು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ, Seven fifty rupees ಆಗಿರುತ್ತೆ.
seven fifty.
ಎಕ್ಸಲೆಂಟ್ ಇದೆ ಸಾರಿ, ತುಂಬಾ ಚೆನ್ನಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ.
ಓಕೆ.
ಇದ್ರ ಇದ್ರ ಬೆಲೆ ಬಂದು ನಿಮ್ಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ನೋಡಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಬೇಕು ಅಂದ್ರೆ ನೀವು ಬರ್ಬೇಕಾಗಿರೋದೇ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ.
ಕಲರ್ಸ್ಗಳಂತೂ ಮಸ್ತ್ ಇದೆ. ಈ ಡಿಸೈನ್ ಅಬ್ಸರ್ವ್ ಮಾಡಿ ನೀವು, ಒಂದೇ ಡಿಸೈನ್ ಕೊಡಲ್ಲ ನಾನು ನಿಮ್ಗೆ.
ಅಂಡ್
ಸೀಕ್ವೆನ್ಸ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಬರುತ್ತೆ.
ಸೊ ಇದ್ರಲ್ಲೂ ಸೇಮ್ ಪ್ರೈಸ್ ಬರುತ್ತೆ ಸರ್?
ಸೇಮ್ ಪ್ರೈಸ್ ಕೊಡ್ತಾ ಇದೀನಿ ಈ ಸಲ,
ವಾ, ಸೂಪರು. ಯೂಶಲಿ ಸೀಕ್ವೆನ್ಸ್ ಎಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತಲ್ಲ ಬ್ರಾ, ಅದಕ್ಕೆ ಕೇಳಿದೆ.
ಏಳ್ನೂರ ಐವತ್ತು ರೂಪಾಯಿಗೆಲ್ಲ ಇದು ಇರುತ್ತೆ. ಬಟ್ ನಾನು ನಮ್ಮ ಕಸ್ಟಮರ್ಸ್ಗೆ ನನ್ನ ನನಗೆ ಬೆಲೆ ಕಡಿಮೆ ಬಂದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಗೆ ಕಡಿಮೆ ಕೊಡ್ತೀನಿ ಅಂತ ಹೇಳಿ, ಹಾಗಾಗಿ ನಾನು ನಿಮ್ಗೆ ಕಡಿಮೆ ಬೆಲೆನಲ್ಲಿ ಕೊಡ್ತೀನಿ.
ಹ್ಮ್ ಓಕೆ,
ಏಳ್ನೂರ ಐವತ್ತು ರೂಪಾಯಿ ಏಳ್ನೂರ ಐವತ್ತು ರೂಪಾಯಿಗೆ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನಿಮಗೆ ಚೇಂಜಸ್ ಮಾಡಲ್ಲ. But G S T common ಆಗಿರುತ್ತೆ, ದಯವಿಟ್ಟು ಅದೊಂದು ಅರ್ಥ ಮಾಡ್ಕೊಳ್ಳಿ.
changes ಮಾಡಲ್ಲ.
ಜಿ ಎಸ್ ಟಿ ನಾವು ಗೌರ್ಮೆಂಟಿಗೆ ಕಟ್ಟಲೇಬೇಕು.
ಸರ್, ಇವಾಗ ಟೆನ್ ಪೀಸ್ ಟೆನ್ ಪೀಸ್ ಎಕ್ಸ್ಟ್ರಾ ಖರೀದಿ ಮಾಡಿದ್ವಿ ಅಂದ್ರೆ ನಮಗೆ ಈ ಪ್ರೈಸ್ಗಿಂತ ಇನ್ನೂ ಕಡಿಮೆ ಪ್ರೈಸ್ಗೆ ಸಿಗ್ತದೆ.
ಹಂಡ್ರೆಡ್ ಪರ್ಸೆಂಟ್ ಸಿಕ್ಕತ್ತೆ. ನಾನು ನಿಮ್ಗೆ ಏನ್ ಹೇಳಿದೀನಿ, ಕಾಮನ್ ಆಗಿ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಕ್ಕೇ ಸಿಕ್ಕತ್ತೆ.
ಹಾಂ,
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಒಂದ್ ಸಾರಿ ಗಿಫ್ಟ್ ಕೂಡ ನಿಮಗೆ ಸಿಕ್ಕತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಧಾರಾಳವಾಗಿ ಪರ್ಚೇಸ್.
ಒಂದು ಟರ್ನಿಂಗ್ ಬಾರ್ಡ್ರು ಟಾಪ್ ಡೈಡ್ ಅಂತ ಹೇಳ್ತೀವಿ.
ಹಾಂ,
ಈ ವೆರೈಟಿ ಬಂದು complete different variety, super ಆಗಿದೆ, ತುಂಬಾ ಚೆನ್ನಾಗಿದೆ.
okay,
ಇದ್ರ ಬೆಲೆ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಒಂಬೈನೂರು ಒಂಬೈನೂರು ರೂಪಾಯಿ.
nine hundred. Okay, super.
Cloth ಅಂತೂ ಸಖತ್ತಾಗಿದೆ, ಡಿಸೈನ್ ಚೆನ್ನಾಗಿದೆ, ಕಲರ್ಸ್ ಅಂತೂ ಸೂಪರ್, ಹೇಳಾಗೆ ಇಲ್ಲ, ಕಲರ್ಸ್ಗಳು ತುಂಬಾ ಚೆನ್ನಾಗಿದೆ.
ಹ್ಮ್
ಇದ್ರ ಬೆಲೆ ಬಂದು ನಿಮ್ಗೆ ಒಂಬೈನೂರು ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. ನೈನ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರಿ ಸೂಪರ್ ಆಗಿದೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಟೂ ಫಿಫ್ಟಿಯಿಂದ ಸ್ಟಾರ್ಟ್ ಮಾಡಿ ಬಿಲೋ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಇದೆ, ಇದು ಎಲ್ಲಾ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ.
ಹಾಂ ಹಾಂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Okay sir, thank you.